ಗೊಬ್ಬರ ಕೆಮಿಕಲ್ ಹಾಕ್ತೀರಿ?
ಗೊಬ್ಬರ ಗೊಬ್ಬರ ಹಾಕ್ತೀರಿ.
ಏನ್ ಹಾಕ್ತೀರಿ?
ಆಕ ಅಪ್ಪ
ಹ್ಮ್ ಎಂಡಿ.
ಅಪ್ಪ
ಇಲ್ಲಿ ಇಲ್ಲೆಲ್ಲ ಈಗ ರಿಂಗ್ ಹಾಕ್ಯವ್ರಿ, ಅದ್ರೊಳಗೆ ಮೇವು ಹಾಕ್ತಾನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ನೀರಿನ ತಾನ ಬಂದು ನೀ ಇಲ್ಲಿ ಮೇ ಮೇಯ್ಬೇಕು ಅಥವಾ ಅಲ್ಲಿ ನೀರು ಕುಡಿಬಹುದು.
ಓ ಹೋ ಹೋ ಫ್ರೀ ಆಗಿ ಜವಾರಿ.
ಹಾ, ಇದು ಜವಾರಿ ಬಾಳೆ ರೀ, ಇದು ಜವಾರಿ ನಮ್ಮದು ಮುನವಳ್ಳಿ ಸ್ಪೆಷಲ್ ತಳಿ ರೀ ಇದು.
ಓ ಹೋ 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 ಹೋ
ಇದು ಮುನವಳ್ಳಿದ ಬಾಳೆ, ಇದಕ್ಕೆ ಮುನವಳ್ಳಿ ಬಾಳೆನ ಅಂತ ಹೆಚ್ಚು ಹೆಚ್ಚು ಪ್ರಸಿದ್ಧಿ ಇದು.
ಹ್ಮ್ ಹ್ಮ್ ಹ್ಮ್. ಇದು ಯಾವ ಗಿಡ ರೀ ಇದು? ಇದು ಯಾವ ಗಿಡ? ಚಂದನ, ರಕ್ತ ಚಂದನ, ರಕ್ತ ಚಂದನ.
ವೇಸ್ಟ್ ಕಂಪೋಸರ್ ಅದ ರೀ, ಜ ಗೋಕೃಪಾಮೃತ ಅದ, ಜೀವಾಮೃತ ಅದ, ಆ, ಒಂದಿಷ್ಟು ನಿಮಾಸ್ತ್ರ ಮಾಡ್ಕೊಂಡಿರ್ತೇವೆ.
ಹ್ಮ್ ಹ್ಮ್ ಹ್ಮ್
ಏನೇನ್ ಬೇಕಿಲ್ಲಿ ತೋಟಕ್ಕೆ ನಮಗ ಅವನ್ನೆಲ್ಲ ಇಲ್ಲೇ ತಯಾರು ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡ್ಕೊಂಡು.
ಹ್ಮ್ ಓಹೋ.
ಚ ಹ ಹ ಅಪ್ಪ ಆಕ ಆಕ ನೇರೆ ಅಪ್ಪ
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಸವದತ್ತಿ ತಾಲೂಕಿನ ಮುನ್ ಮುನವಳ್ಳಿ ಹತ್ರ ಬಂದಿದ್ದೀವಿ. ಆ ಸಾಮಾನ್ಯವಾಗಿ ನಾನು ಹಲವಾರು ತರದ ವಿಡಿಯೋಗಳನ್ನ ಮಾಡಿದ್ದೀನಿ. ಎಕರೆಗಟ್ಟಲೆ ಬೆಳೆಯುವಂಥದ್ದು, ಅದ್ಭುತ ಬೆಳೆಗಳನ್ನ ಬೆಳೆಯುವಂಥದ್ದು, ಅತಿ ಇಳುವರಿ ಪಡೆಯುವಂಥದ್ದು, ಈ ರೀತಿ ಹಲವಾರು ವಿಡಿಯೋಗಳನ್ನ ಮಾಡಿದ್ದೀನಿ. ಆದ್ರೆ ಇವತ್ತಿನ ವಿಡಿಯೋ ಪೂರ್ತಿ ವಿಭಿನ್ನವಾಗಲಿದೆ. ಅಂತ ವಿಶೇಷ ವ್ಯಕ್ತಿನ ನಿಮ್ಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಆ ಇವ್ರ ಹೆಸರು ನಿರಂಜನ್ ಸರ್ ಅಂತೇಳಿ. ಆ ದೇವರು ಇವ್ರಿಗೆ ಒಂದು ಕಸ್ಕೊಂಡಿದ್ದಾನೆ, ಆದ್ರೆ ಹಲವಾರು ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಆ ಇವ್ರಿಗೆ ಆ, ಮಾತಾಡೋಕೆ ಬರೋದಿಲ್ಲ, ಆದ್ರೆ ಇವರ ಕೆಲಸಗಳ ನೋಡಿದ್ರೆ ಅತಿ ಅದ್ಭುತ. ಆ ರೀತಿ ಒಂದು ವಿಶೇಷವಾದಂತ ತೋಟನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಉತ್ತಮವಾಗಿ ಒಂದ್ ದಿನ ಕಳೆದು ಹೋಗ್ಬೋದು. ಆ ಅವ್ರಿಗೆ ಏನೇನು ಬೇಕೋ ಸಾವಯವ ರೀತಿಯಲ್ಲಿ ಆ ಪದಾರ್ಥಗಳನ್ನ ತಯಾರಿಸ್ಕೊಂಡು ಆರೋಗ್ಯಕರ ಅಡುಗೆಯನ್ನ ತಿನ್ಬೋದು. ಆ ರೀತಿ ಒಂದು ವಾತಾವರಣನ ನಿರ್ಮಾಣ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ವಿಶೇಷವಾಗಿ ಆಕ್ಸಿಜನ್ ಝೋನ್ ಅಂತಾನೆ ಹೇಳ್ಬೋದು. ಏನೇನ್ ಮಾಡಿದ್ದಾರೆ, ಯಾವ ರೀತಿ ಮಾಡಿದ್ದಾರೆ ಎಲ್ಲಾನು ಇವ್ರ ಬಾಯಿಂದಲೇ ಕೇಳ್ಬೇಕಂತ ಆಸಕ್ತಿ ಇದೆ. ಆದ್ರೆ ಇವ್ರಿಗೆ ಸ್ವಲ್ಪ ಮಾತಾಡೋಕೆ ಸಮಸ್ಯೆ ಇದೆ. ಅದಕ್ಕೋಸ್ಕರ ನಮ್ಮ ಆತ್ಮೀಯ ಗುರುಗಳಾದಂತ ರಾಜೀವ್ ಹೆಬ್ಸೂರ್ ಸರ್ ಅವರು, ಆ ಇವರಿಗೆ ಇವರು ಕೂಡ ಗುರುಗಳು, ಇವರಿಗೆ ಮಾರ್ಗದರ್ಶನ ನೀಡೋರು. ಹಾಗಾಗಿ ಅವರು ಇವ್ರು ಏನೇನು ಮಾಡಿದ್ದಾರೆ ಅದ್ರ ಬಗ್ಗೆ ಮಾಹಿತಿಯನ್ನ ನೀಡಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ
ಸರ್, ಮೊದಲಿಗೆ ನಿಮ್ದು ಮತ್ತೆ ನಿರಂಜನ್ ಸರ್ದು ಪರಿಚಯ ಹೇಳ್ರಿ. ಯಾವ ರೀತಿ ಅವ್ರಿಗೆ ನಿಮ್ಗೂ ಅನುಬಂಧ ಅದ್ರ ಬಗ್ಗೆ ಹೇಳ್ರಿ.
ಸರ್. ನಾನು ರಾಜೀವ್ ಹೆಬ್ಸೂರ್ ಅಂತೇಳಿ, ನಂದು ಎಕ್ಕೇರಿ ಗ್ರಾಮ. ಇಲ್ಲೇ ಮುಂದೆ ಒಂದು ನಾ ಮೂರ್ನಾಲ್ಕು ಕಿಲೋಮೀಟ್ರದ ಮೇಲೆ ನಾ ಹೋಗ್ಬೇಕಾದ್ರೆ ಇವನ್ ತೋಟದ ಮೇಲೆ ಹೋಗ್ಬೇಕು. ಇವ್ರ ಅಣ್ಣ ನಾವು ಬಾಲ್ಯ ಸ್ನೇಹಿತರು, ಕ್ಲಾಸ್ಮೇಟು. ಹಿಂಗಾಗಿ ಇವ್ ನನ್ನ ಸ್ವಂತ ತಮ್ಮನ್ಕಿಂತ ಹೆಚ್ಚು ಆತ್ಮೀಯತೆ ಇದೆ.
ಇವನ್ ಅವ ಕನಸು ಕಂಡ್ರೆ ಇವ್ ನನಸು ಮಾಡವ.
ಹಾ ಹಾ ಹಾ
ಇವ್ರ ಅಣ್ಣ ಏನೋ ಕನಸು ಕಾಣ್ತಾನ, ಅದನ್ನ ಇವ ಎಲ್ಲ ನನಸು ಮಾಡ್ತಾನ. ಆ, ಶ್ರಮಗಾರ. ಇವ್ರ ತಾಯಿ ಮತ್ತು ಇವ ಇಬ್ರು ಮುಂಜಾನೆ ಒಂದು ನಾಲ್ಕೈದು ತಾಸು ಇಲ್ಲಿ ಆ, ಬಿಟ್ಟು ಬಿಡದ ಶ್ರಮ ಮಾಡ್ತಾರ. ತಮ್ಮದ ಆದಂಥ ಒಂದು nutri garden ಮಾಡ್ಕೊಂಡಾರ, ತಮ್ಮದು ಆದಂಥ ಒಂದು ಆಕ್ಸಿಜನ್ ಝೋನ್ ಮಾಡ್ಕೊಂಡಾರ. ಒಂದು
ಇಲ್ಲಿ ಎಷ್ಟು ಎಕರೆ ಸರ್ ಹೊಲ?
ಇದು ಒಂದು ಏಳು ಎಕರೆ ಹೊಲ ರೀ.
ಏಳು ಎಕರೆದಲ್ಲಿ ಮುಖ್ಯ ಬೆಳೆ ಏನ್ ಬೆಳಿತಾರ್ರಿ?
ಏಳು ಎಕರೆ. ಮುಖ್ಯ ಬೆಳೆ ಬಾಳಿ ಮತ್ತು ಕಬ್ಬು ಬೆಳಿತಾರ್ರಿ.
ಹ್ಮ್ ಹ್ಮ್
ಅದ್ರ ಜೊತೆ ಆ, ಪಶುಪಾಲನೆ ಅಂತ ಮಾಡ್ಕೊಂಡಾರ. ಆ, ಯಾ- the- Gir ಆಕಳ ಸಾಕ್ಯಾರ, ಜವಾರಿ ಆಕಳ ಅದಾವ. ಹದಿನೈದು ಇಪ್ಪತ್ತು ವರ್ಷದಿಂದ ಜವಾರಿ ಆಕಳ ಮೊದ್ಲಿಂದನೂ ಸಾಕೊಂಡಾರ. ಜವಾರಿ ಆಕಳದ್ದು ಗವ್ಯ ಉತ್ಪನ್ನನು ಇವ್ರು ತಯಾರು ಮಾಡ್ಕೊಂಡು ತಮ್ಮ ಮನಿಗೂ ಬಳಸ್ತಾರ.
ಓ ಹೋ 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 ಗೋ ಉತ್ಪನ್ನಗಳನ್ನ ತಯಾರು ಮಾಡ್ತಾರ್ರಿ.
ಮಾಡ್- ಆಮೇಲೆ ಏನ್ ನ್ಯೂಟ್ರಿ ಗಾರ್ಡನ್ದಾಗ ಏನ್ ಸಿಗ್ತಾವ ಅವ್ನ ಯಾವ್ದು ಮಾರಾಟ ಮಾಡುದಂತ ಆ- ಆಸಕ್ತಿ ಮಾಡ್ಕೊಂಡಿಲ್ಲ. ಯಾರು ಬರ್ತಾರ ಅವ್ರು ಎಂಜಾಯ್ ಮಾಡಿ ತಿಂತಾರ, ಆಮೇಲೆ ತಾವು ಬಳಸ್ತಾರ.
ಸರ್, ನೀವು ಹೇಳೋದಕ್ಕಿಂತಲೂ ಅಲ್ಲಿ ಹೋಗಿ ನೋಡೋದ್ ಖುಷಿನೇ ಬೇರೆ ಇರ್ತದ್ರಿ.
ನೋಡಿ,
ಸರ್ ನಮಸ್ಕಾರ, ಆರಾಮಿದ್ದೀರಿ? ಗೊಬ್ಬರ ಕೆಮಿಕಲ್ ಹಾಕ್ತೀರಿ?
ಗೊಬ್ಬರ ಗೊಬ್ಬರ ಹಾಕ್ತೀರಿ.
ಅಕ
ಏನ್ ಹಾಕ್ತೀರಿ?
ಅಕ ಅಪ್ಪ
ಹ್ಮ್ ಎಂಡಿ
ಅಪ್ಪ ಅಕ
ನೋಡಿ, ಆ, ಇವ್ರಿಗೆ ಕೆಮಿಕಲ್ ಗೊಬ್ಬರ ಅಂದ್ರೆ ಕೋಪ. ಅವ್ರು ಏನಿದ್ರು ಹಸುವಿನ ಗೊಬ್ಬರನೇ ಹಾಕ್ತಾರೆ. ಅವ್ರಿಗೆ ಹೇಳಕ್ ಬರ್ತಾ ಇಲ್ಲ. ಆದ್ರೆ ಸಗಣಿ, ಹೆಂಡಿ, ಜೀವಾಮೃತ
ಆ ಅಪ್ಪ.
ಸೂಪರ್.
ಆ, ಇಲ್ಲಿಂದ ತೋಟ ಪ್ರಾರಂಭ ಆಗ್ತದ.
ಹಾ ಹಾ ಹಾ
ತೋಟದ ಸುತ್ತಲೂ ಸ್ವಲ್ಪ ಬೇಲಿ ಮಾಡ್ಕೊಂಡಾರ ಅವರು.
ಓಹೋ ಹೋ
ಅದರ ಅವ್ರು ಅದ್ರ ಸಂಬಂಧ ತಮ್ಗ ಆದಂತ ಒಂದು ಆ, ಆಕಳ ಮೇಯಾಕ ಇದನ್ನೆಲ್ಲ ಇಲ್ಲೊಂದಿಷ್ಟು ಹುಲ್ಲು ಮೇವು ಹಚ್ಕೊಂಡಾರ ಎಲ್ಲ ಟೈಪ್.
ಮೇವ್ ಹಚ್ಕೊಂಡಾರ್ರಿ. ಹ್ಮ್ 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 ಹ್ಮ್
ಮತ್ತು ಪ್ರತಿಯೊಂದನು ಹಣ್ಣಿನ ಗಿಡ ಇಂಥವ ಅಂತ ಏನಿಲ್ಲ.
ಓಹೋ, ಇಲ್ಲಿಂದ ಸ್ಟಾರ್ಟ್ ರೀ ಹಣ್ಣಿನ ಗಿಡ.
ಹಾ, ಹೌದು ಹೌದು, ಇಲ್ಲಿಂದನ ಸ್ಟಾರ್ಟ್.
ಹ್ಮ್ ಹ್ಮ್ ಯಾವ್ಯಾವ ಸರ್ ಇಲ್ಲಿ?
ಇಲ್ಲಿ ಸಂತ್ರಿ ಅದ, ಮಾವು ಅದ ರೀ, ಹಾ ನೆಲ್ಲಿ ಅದ, ಹ್ಮ್ ಮೋಸಂಬಿ ಅದ, ಆ, ಆಮೇಲೆ ದಾಳಿಂಬ್ರಿ ಅವ.
ಹ್ಮ್ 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 ನೇ ಅದನ್ನೇ ಬೆಟ್ಟದ ಮೇಲೆ ಏನ್ ಸರ್ ಅದು?
ಬೆಟ್ಟದ ನೆಲ್ಲಿ, ಅದೇ ಕಡಗೋಲ್ ನೆಲ್ಲಿ ಅಂತೀವಿ, ಬೆಟ್ಟದ ನೆಲ್ಲಿ ಅಂತೀವಿ.
ಓಹೋ ಹೋ ಹ್ಮ್ ಹ್ಮ್ ಹ್ಮ್
ಆಮೇಲೆ ನುಗ್ಗಿ ಅದ ರೀ, ಹ್ಮ್ ಶ್ರೀಗಂಧ ಗಿಡ ಅವ.
ಓ, ಶ್ರೀಗಂಧನು ಚೆನ್ನಾಗಿ ಬೆಳ್ದದ್ರಿ.
ಹ್ಞೂ ರೀ, ನಾಲ್ಕು ವೆರೈಟಿ ಪೇ ಪೇರು ಅವ ಅದ ರೀ.
ಹ್ಮ್ ಹ್ಮ್ ಹ್ಮ್
ಕಪ್ಪು, ಹಾಂ ಕಪ್ಪು ಪೇರ್ಲದ, ಆಮೇಲೆ ಕೆಂಪು ಪೇರ್ಲದ, ಬಿಳೇದದ.
ಹ್ಮ್ ಈ ತರ ಹೋಗ್ತಾ ದಾರಿಲೇ ಎಲ್ಲಾನು ಹಾಕೊಂಡಾರ್ರಿ.
ಹಾಂ, ಎಲ್ಲ ಎಲ್ಲ ರೀ, ಎಲ್ಲ.
ಹ್ಮ್ ಹ್ಮ್ ಹಸು ಎರಡು ಇದಾವನ್ರಿ?
ಹಾಂ, ಹಸು ನಾಲ್ಕು ಹಸು ಅವ ರೀ.
ನಾಲ್ಕು ರೀ. ಹ್ಮ್ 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 ಹ್ಮ್
ಹಾಂ ರೀ, ಇವೆಲ್ಲ ಅಡ್ಡಾಡಿ ಮೇಯುವಂಗ ಇಲ್ಲೇ, ಹಾಂ ತಮ್ಮ ಸ್ವತಂತ್ರವಾಗಿ ಮೇಯುವಂಗ ಅಲ್ಲಿ ಮೇ ಮೇವು.
ಇದಕ್ಕೆ ಯಾವ ತರ ವ್ಯವಸ್ಥೆ ಮಾಡ್ರಿ ಸರ್ ಆ ಹಸುಗಳಿಗೆ?
ಇಲ್ಲಿ ಇಲ್ಲೆಲ್ಲ ಈಗ ರಿಂಗ್ ಹಾಕ್ಯಾವ್ರಿ, ಅದ್ರೊಳಗೆ ಮೇವು ಹಾಕ್ತಾನ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಒಂದು ನೀರಿನ ತಾನ ಬಂದು ನೀ ಇಲ್ಲಿ ಮೇ ಮೇಯ್ಬೇಕು ಅಥವಾ ಅಲ್ಲಿ ನೀರು ಕುಡಿಬಹುದು.
ಓ ಹೋ ಹೋ ಫ್ರೀ ಆಗಿ.
ಹಾಂ, ಫ್ರೀ ಆಗಿ ಆರಾಮ್ ಸೇರಿ ಫ್ರೀ ಆಗಿ ಬಿಡು.
ಹ್ಮ್ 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 ಇದು ಮೇ- ಮೇವಿನ ವ್ಯವಸ್ಥೆ ಎಲ್ಲ ಈ ಕಡೆ ಮಾಡ್ಕೊಂಡ್ರಿ.
ಕರುಗಳಿಗೊಂದು ಸಪ್ರೇಟ್ ಮಾಡ್ಯಾವ್ರಿ, ಅಲ್ಲಿ ಮುಂದೆ ತೋರಿಸ್ತೇನೆ. ಈ ಕಡೆ ಮೇವಿನ ವ್ಯವಸ್ಥೆ ಮಾಡ್ರಿ.
ಹ್ಮ್ ಹ್ಮ್
ಅಲ್ಲೇ ಒಣ ಮೇವಿಗೆ ಅಲ್ಲೊಂದು ಬೇರೆ ಒಂದು ವ್ಯವಸ್ಥೆ ಮಾಡ್ಕೊಂಡು
ಓ ಹೋ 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 ಒಣ ಮೇವು ಸ್ಟೋರ್ ಮಾಡಿ ಇಟ್ಕೊಂಡ್ರಿ.
ಸ್ಟೋರ್ ಮಾಡ್ಕೊಂಡು.
ಹ್ಮ್ ಹ್ಮ್ ಒಂದ್ ಗೀರಾದ್ರೆ ಒಂದು
ಒಂದು ಗೀರ, ಒಂದು ಜವಾರಿ ಅದ ರೀ.
ಜವಾರಿ ರೀ.
Super sir. ಹಸುಗಳಿಗೆ ಒಳ್ಳೆ ಅನುಕೂಲ ಮಾಡ್ರಿ ಸರ್.
ಬೇಕಾದಂಗ ರೀ, ಬೇಕಾದಂಗ ಆರಾಮ್ ಸೇರ ಅವ್ರು ತಮ್ಮ ಅಷ್ಟು ತಾವ ಕಳೆಗಳನ್ನ ಮೇಯ್ಬೇಕವು. ಆ ಹಿಂಗಂತೇಳಿ ಸ್ವಲ್ಪ ಇಲ್ಲಿ ಅಡ್ಡಾಡಿ ಆ, ಎಲ್ಲಾ ಔಷಧಿಯುಕ್ತವಾದಂತ ಕಳೆಗಳನ್ನ ನಾವು ಮೇಯ್ದು ಅಂದ್ರ ಆ, ಅದ್ರ ಗೋಮೂತ್ರದೊಳಗ ಮತ್ತು ಗೋಮಯದೊಳಗ ಔಷಧಿ ಗುಣ ಬಂದ ಬರ್ತಾವ. ಅದ್ರ ಜೊತೆ ಈ ಒಣದು ಮತ್ತು ಈ ಹಸಿ ಮೇವನ್ನು ಎರಡೂ ಸೇರಿಸಿ ಆ, ಆ, ತಿನ್ಲಿ ಅಂತೇಳಿ ಈ ವ್ಯವಸ್ಥೆ ಮಾಡ್ಕೊಂಡೇವ್ರಿ.
ಹ್ಮ್ ಹ್ಮ್ ಅಂದ್ರ ಮೇವಿನ್ಗಿಂತಲೂ ಕಳೆನೇ ಜಾಸ್ತಿ ಮೇಯ್ಸ್ತೀರಿ.
ಹೌದೌದು,
ಹ್ಮ್ ಹ್ಮ್ ಮೇಯ್ಲಾಕ ಆ ಕಡೆ ಹೊರಗ್ ಮಾಡ್ರೇನ್ರಿ?
ಮಾಡೇವ್ರಿ ಮಾಡೇವ್ರಿ ಇಲ್ಲೆಲ್ಲಾ ಮೇಲ್ಯಾಕ ಹಿಂಗ್ ಮಾಡ್ಕೊಂಡೇವ್ರಿ.
ಹ್ಮ್ ಹ್ಮ್
ಆ ತಾವ ಅಡ್ಡಾಡಿ ಮೇಯ್ದಿವಿ ಅಂತಂದ್ರ ಎಲ್ಲಾ ಟೈಪ್ನು ಔಷಧಿ ಇದು ಕಳೆಗಳು ಮೇಯ್ತಾವ್ರಿ.
ಹ್ಮ್ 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 ಈ ಕಡೆ ಎಲ್ಲ ಏನ್ ಗಿಡಗಳವ ಸರ್?
ಇದು ಇಲ್ಲಿ ಕರಗೋಳ ಮೇಯಾಕ ಒಂದಿಷ್ಟು ಮಾಡ್ಕೊಂಡಾನ್ರಿ.
ಹ್ಮ್ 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 ಹ್ಮ್
ಅದ್ರ ಜೊತೆ ಅವೆಲ್ಲಾ ಬ್ಯಾರಲ್ಗಳು ಒಂದ್ ಎಂಟ್ ಏಳೆಂಟು ಬ್ಯಾರಲ್ ಗೋಕೃಪಾಮೃತ ಆತು, ಜೀವಾಮೃತ ಆತು, ವೇಸ್ಟ್ ಕಂಪೋಸರ್ ಆತು ಮಾಡ್ಕೊಂಡ ಹಾ ಎಲ್ಲಾ ಇಲ್ಲೇ ತಯಾರು ಮಾಡ್ತಾನ್ರಿ.
ಹ್ಮ್ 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 ಎಲ್ಲಾನು ಇಲ್ಲೇ ತಯಾರು ಮಾಡ್ತಾನ.
ಆಮೇಲೆ ಮನಿ ಒಳಗ ಏನ್ ದನದ್ ಎಲ್ಲಾ ಬರ್ತತಿ ಅದು ಹೋಗಿ ಅಲ್ಲಿ ಕಾಂಪೋಸ್ಟ್ ತೊಟ್ಟಿಗೆನ ಬೀಳ್ಬೇಕು.
ಹಾ ರೀ. ಓಹೋ, ಯಾವ ತರ ಮಾಡ್ಯಾರ ತೋರ್ಸಿರಿ ಸರ್.
ಅಲ್ಲಿ ತೋರಿಸ್ತೇನ್ರಿ, ಹಿಂದ ಹಿಂದ ತೋರಿಸ್ತೇನೆ ನಿಮಗ. ಇವ ಎಲ್ಲಾ ಕರ ಮೇಯಾಕ್ರಿ ಇಲ್ಲಿ ಅಷ್ಟ.
ಹ್ಮ್ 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 ಮತ್ತೆ ಮ್- ಸುತ್ತ ಗಿಡಗಳಿರೋದಕ್ಕೆ ಒಳ್ಳೆ ತಂಪು ವಾತಾವರಣ ಅದ್ರಿ.
ಹಾ ರೀ ಹಾ ರೀ ಹಾ ರೀ ಹಾ ರೀ
ಆಯ್ತು, ಈ ಡ್ರಮ್ಗೊಳಗ ಮಾಡಿದ ಕಲ್ಚರ್ನು ಕೆಡಲ್ರಿ.
ಕೆಡುದಲ್ ಕೆಡುದಲ್ರಿ ಎಲ್ಲಾ ಮುಚ್ಚಿಟ್ಕೊಂಡ.
ಹ್ಮ್, ಬಿಸಿಲೇ ಬೀಳಲ್ಲಲ್ರಿ.
ಹಾ ರೀ, ಈಗಷ್ಟೇ ಮಳೆಗಾಲ ಇರೋದ್ರಿಂದ ಎಲ್ಲಾ ಹಾಕಿ ಒಂದಿಷ್ಟು ರೆಡಿ ಮಾಡಿ ಇಟ್ಕೊಂಡೇವ್ರಿ.
ಓಹೋ, ಏನೇನ್ ಇದಾವ್ ಸರ್ ಇಲ್ಲಿ?
ಆ ಇಲ್ಲಿ ವೇಸ್ಟ್ ಕಂಪೋಸರ್ ಅದ ರೀ, ಜ ಗೋಕೃಪಾಮೃತ ಅದ, ಜೀವಾಮೃತ ಅದ, ಆ ಒಂದಿಷ್ಟು ನಿಮಾಸ್ತ್ರ ಮಾಡ್ಕೊಂಡಿರ್ತೇವೆ.
ಹ್ಮ್ ಹ್ಮ್ ಹ್ಮ್
ಏನೇನ್ ಬೇಕು ಇಲ್ಲಿ ತೋಟಕ್ಕೆ ನಮಗ ಅವನ್ನೆಲ್ಲ ಇಲ್ಲೇ ತಯಾರು ಮಾಡ್ಕೊಳ್ಳುವಂತ ವ್ಯವಸ್ಥೆ ಮಾಡ್ಕೊಂಡೇವಿ.
ಹ್ಮ್ ಓಹೋ ಹೋ ಹೋ.
ಆ ಇದ್ರ ಹಿಂದ ಕಾಂಪೋಸ್ಟ್ ಅದ ಅದು
ಎಷ್ಟು ದಿನಕ್ಕೊಂದ್ಸಾರಿ ಕೊಡ್ತೀರಿ? ಎಷ್ಟು ದಿನಕ್ಕೊಂದ್ಸಾರಿ?
ಒಂದ್ ವಾರಕ್ಕೊಮ್ಮೆ, ವಾರಕ್ಕೆ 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 ಹದಿನೈದು ದಿವ್ಸಕ್ಕ ನೀರಿನ ಜೊತೆ, ಒಟ್ಟ ನೀರಿನ ಜೊತೆ ಪ್ಲೇನ್ ಹೋಗ್ಬಾರ್ದು, ನೀರಿನ ಜೊತೆ ಇವೆಲ್ಲ ಹೋಗ್ಬಾರ್ದು.
ಹ್ಮ್ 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 ಇದು ಇದು ಕೊಡೋದ್ರಿಂದ ಹೆಂಗಾದ ರಿಸಲ್ಟ್?
ಇಲ್ಲಿ ನೋಡ್ತಿರಲ್ಲ,
ಚಲೋ ಅದ.
ಜೀವಾಮೃತ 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 ಹಾ ಕೊಡ್ದೆ. ಏನೇನ್ ಹಾಕೋದು ಅದಕ್ಕ? ಮಜ್ಜಿಗೆ, ಹಾ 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 ಬೆಲ್ಲ, ಹಾ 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 ಹಾ
ರಿ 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 ಅಕ ಅತ ಪ ಅರಕೆ ವೈ ಅತ
ಹಾ ಹಾ ಹಾ
ಪ ಪ
ಹಾ ಹಾ ಬೆಲ್ಲ ಎರಡು ಕಿಲೋ, ಹಾ ಹಾ ಹಾಕಿ ತಿರುಗಿಸೋದು.
ಕ ಕ
ಎಷ್ಟು ದಿವಸ ಇಡುದು?
ಅರೆ ಅರೆ
ಹಾ ಹಾ ಹಾ
ಓಡ O W D C ಕೇಳಿ.
O O W D C bottle ಇದ್ದ ಬಾಟ್ಲಿ, ಹಾ ಎರಡು ಕಿಲೋ ಬೆಲ್ಲ, ಹಾ ಹಾ ಅಷ್ಟ ಅಷ್ಟ.
ಕ ಹ್ಮ್
ಹಾಂ ಹಾಂ.
ಅಕ ಅಕ ನೇರೆ ಪ ವ ಆ, ಪ, ಪ, ಯಾರು?
ಪೈಪ್ ಅಲ್ಲಿಂದ ಬಂತು.
ಓಹೋ, ಗೋಮೂತ್ರ ಎಲ್ಲ ಕೊಟ್ಟಿಗೆ ತೊಳೆದ ನೀರೆಲ್ಲ ಇಲ್ಲೇ ಬಂದ್ ಸ್ಟೋರ್ ಬರ್ತದ.
ಹ್ಮ್ ಪೈಪ್
ಬ,
ಹಾ ಹಾ ಆಕಳ ಸಗಣಿನ ಇಲ್ಲೇ ಹಾಕ್ತೀರಿ, ಈ ಕಸ ಕಡ್ಡಿನ ಅದ್ರೊಳಗೆ ಹಾಕ್ತೀರಿ, ಅದನ್ನೆಲ್ಲ ಗೊಬ್ಬರ ಆದ್ಮೇಲೆ ಹೊಲಕ್ಕೆ ಹಾಕ್ತೀರಿ.
ಕ,
Super sir, super.
ಬಹಳ ವಿಶಿಷ್ಟ ತಳಿ ಅಂತ ಹಲಸಿದ್ದು. ಒಮ್ಮೆ ತಿಂದ್ರೆ ಅಂದ್ರೆ ಮತ್ತೆ ಈ ತೋಟಕ್ಕೆ ಹುಡ್ಕಾಡ್ಕೊಂಡ್ ಬರ್ಬೇಕು ನೀವು, ಅಷ್ಟು ವಿಶಿಷ್ಟ ತಳಿ ಹಲಸು, ಅಷ್ಟು ಟೇಸ್ಟ್ ಐತ್ರಿ ಇದು.
ಓಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್.
ನೋಡ್ರಿ, ಇವತ್ತು ನೀವು ಬಂದಿರಿ, ನೀವು ತಿನ್ಬೇಕಂದ್ರ ಅದು ಇದ್ರ ನಿಮ್ಮ ಹೆಸರು ನಿಮ್ದು ಬರ್ತೈತಿ ಇದ್ರ ಮ್ಯಾಲ.
ಎಷ್ಟು ಗಿಡ ಹಾಕ್ಯಾರ್ರಿ ಹಲ್ಸು?
ರಂಗು ಅವ್ರದ್ದು ಒಂದ್ ಎರಡು ಗಿಡ ಅದಾವ್ರಿ ಸದ್ಯ ಫುಲ್ ಆಗುವಂತಾವು.
ಹ್ಮ್ ಹ್ಮ್.
ಇನ್ನು ಭಾಳ ಚಲೋ ಬರ್ತದೆ, ಫಸ್ಟ್ ಕ್ಲಾಸ್.
ಚಲೋ ಕಾ- ಕಾಯಿ ಬಿಡ್ಲಕತ್ತೇವ್ರಿ. ಎಷ್ಟು ವರ್ಷದ ಗಿಡ ಅವ ಸರ್?
ನವತೆ ನವತೆ
ಇವ್ರ ರೀ ಅವ್ರ. ಹಾ, ನಲ್ವತ್ತು ನಲ್ವತ್ತು ಆಗ್ಯಾವ ಅಂತ ನೋಡ್ರಿ. ದಯ ಹೇಳ್ತಾ ಹೇಳ, ಅಲ್ಲಿ ಹೇಳ, ನನಗೆ ಹೇಳೋದಲ್ಲ, ರಂಗು ಅವ್ರಿಗೆ ಹೇಳ.
<laughs>
ಹಾ,
ಎಷ್ಟು ವರ್ಷದ ಅದ?
ನವತೆ
ಟೇಸ್ಟ್ ಹೆಂಗ? ಟೇಸ್ಟ್ ಚಲೋ ಅದ. ತಿಂದಿರಿ ನೀವು? ತಿಂದಿರಿ?
ಎಲ್ಲ ಆಗ್ಯಾವ್ರಿ, ಎಲ್ಲ ಪಲ್ಯ ಆಗೈತಿ,
ಏನೇನ್ ಮಾಡ್ತೀರಿ ಇದ್ರಾಗ? ಇದ್ರೊಳಗೆ ಏನೇನ್ ಮಾಡಿ ತಿಂತೀರಿ?
ಪಲ್ಯ ಪಲ್ಯ.
ಇದೇನ್ ಸರ್ ಎಲ್ಲಿ?
ಇದು ಇನ್ಸುಲಿನ್ ಪ್ಲಾಂಟ್ ಅಂತ ಹೇಳ್ರಿ.
ಹ್ಮ್ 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 ಹ್ಮ್.
ಪ್ರತಿಯೊಂದು ಮೂಲ್ಯಾಗುನು ಈ ತೋಟದ ಪ್ರತಿಯೊಂದು ಮೂಲೆನೂ ನ್ಯೂಟ್ರಿ garden ಅಂತ ಯಾಕೆ ಹೇಳ್ತೀವಿ ಅಂದ್ರೆ ಎಲ್ಲಾ ಔಷಧಿ ಸಸ್ಯಗಳು.
ಓ ಹೋ ಹೋ ಹೋ. ಇದ್ರಲಿಂದ ಏನ್ ಉಪಯೋಗ ಸರ್ ಇನ್ಸುಲಿನ್ ಪ್ಲಾಂಟ್?
ಸಾಕಷ್ಟು ಶ್ರಮ ಮಾಡಿದಾಗ ಒಂದ್ ಎಲಿ ತಿಂದ್ರಿ ಅಂದ್ರೂ ನೀವು ರೀ ಎನರ್ಜಿ ಬರ್ತದೆ ನಿಮ್ಗೆ.
ಓ ಹೋ ಹೋ ಹೋ.
ಹ್ಮ್. ಈಗಂತೂ ಎಲ್ಲ ಶುಗರ್ ಅದು ಇದು ಅಂತ ಹೇಳ್ತಾರ, ಅದು ಎದಕ್ಕಂತ ಏನು ಪರ್ಟಿಕ್ಯುಲರ್ ಆಗಿ ಅದಕ್ಕೆ ಇದಕ್ಕೆ ಬೇಡ, ಏನು ಒಂದು ಇದು ನಮ್ಮ ಆರೋಗ್ಯಕ್ಕೆ ಚಲೋಪ್ಪ ಅಂತಂದ್ರೆ ಒಂದ್ ಎಲಿ ನಾವು ತಿನ್ಬೋದು.
ಹ್ಮ್ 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 ಹ್ಮ್. ಇನ್ಸುಲಿನ್ ಪ್ಲಾಂಟ್ ಅಂತ ಕರಿತಾರೆ ಇದಕ್ಕ.
Yes sir.
Super sir. ಇದು ಡೈರೆಕ್ಟ್ ಆಗಿ ತಿನ್ಬೋದು, ಇಸ ಇರ್ತದ ಸರ್?
ಏನ್ ಭಾಳ ಹುಳಿ ಟೈಪ್ ಇರ್ತದೆ.
ಹ್ಮ್ ಹ್ಮ್ ಹ್ಮ್. ನೀವು ತಿಂತೀರಿ? ಹೆಂಗಿರ್ ಚಲೋ? ಇಂಥವೆಲ್ಲ ಇವ್ರಿಗೆ ಹೆಂಗ್ ಬಂದದ ಸರ್ ಐಡಿಯಾ?
ಇವರ ಸಹೋದರದ್ರಿ ಎಲ್ಲ, ಅವ್ನ ಕನಸುಗಾರ ಅವ.
ಹಾ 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 ಹಾ.
ಎಲ್ಲಿ ಹೋದ್ರು ಆ ಖಾಲಿ ಬರುದಿಲ್ರಿ ಅವ. ಒಂದು ಪ್ಲಾಂಟ್ ಹಿಡ್ಕೊಂಡ್ ಬರ್ತಾನ,
ಅದ್ರ ಬಗ್ಗೆ ಇವ್ರಿಗೆ ಮಾಹಿತಿ ಕೊಡ್ತಾರ.
ಇವಂಗ ಮಾಹಿತಿ ಕೊಡ್ತಾನ್ರಿ.
ಹ್ಮ್ ಹ್ಮ್ ಹ್ಮ್
ಅವ ಪ್ರಾಕ್ಟಿಕಲ್ ಮನುಷ್ಯ, ಬಂದು ಸ್ವತಃ ತಾ ಮಾಡಿ ಇವಂಗ ತೋರಿಸ್ತಾನ್ರಿ.
ಹ್ಮ್ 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 ಹ್ಮ್
ಇವತ್ತು ದನಕ್ಕೆ ಯಾರು ಇಲ್ಲ ಅಂತಂದ್ರ ಅವನ ಮುಂಜಾನೆ ಬಂದ ಅವ್ರ ಗಂಡ ಹೆಂಡತಿ ಬಂದ್ ಅವ್ರ ಸಗಣ ಬಳಿದ್ ಹಿಡ್ಕೊಂಡು ಅವ್ರ ಮೇವ್ಸೋದ್ ಹಿಡ್ಕೊಂಡು ಎಲ್ಲಾನು ಅವ ಮಾಡ್ತಾನ್ರಿ.
ಹ್ಮ್ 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 ಹ್ಮ್
ಆ ಸಂಗಮೇಶ್ ಬಟಗುರ್ಕಿ ಅಂತೇಳಿ ಇವ್ರ ಸಹೋದರ್ರಿ. ಅವ ಹೊರಗೆ ಉದ್ಯೋಗ ಮಾಡ್ತಿದ್ರು, ಅವ ಬಹಳಷ್ಟು ಈ ತೋಟದ ಬಗ್ಗೆ ಕನಸು ಕಂಡವ್ರಿ.
ಹ್ಮ್ ಹ್ಮ್ ಹ್ಮ್. ಕನ್ಸ ಇವ್ರಾದ್ರೂ ಅಷ್ಟೇ ಇಂಟ್ರೆಸ್ಟ್ ಇಂದ ಮಾಡ್ತಾರೆ, ಪಾಲನೆ ಮಾಡ್ತಾರೆ.
ನೀವು ಅವ ಏನ್ ಹೇಳ್ತಾನ ನೀವು ಅದನ್ನ ಪಾಲನೆ ಮಾಡ್ತಾನ ಪೂರ.
ಸರ್ ಇದಕ್ಕೆ ಯಾವ ನೆಲೆ ಅಂತಾರ ಸರ್?
ಇದಕ್ಕ ಕಡ್ಗೋಲ್ ನೆಲ್ಲಿನೂ ಅಂತಾರ್ರಿ, ಸಣ್ಣದು ಅಂತಾರ.
ಹಾ ರೀ. ಹಾ ಹಾ
ಭಾಳ ಇದನ್ನ ಉಪ್ಪಿನಕಾಯಿಗೆ ಹೆಚ್ಚು ಬಳಸ್ತಾರ್ರಿ.
ಹಾ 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 ಹಾ
ಸಣ್ಣ ಸಣ್ಣ ಹಾಕಿ ಇವನ್ ಇಡೀ ಇದನ್ನ ಹಾಕಿ ಉಪ್ಪಿನಕಾಯಿ ಮಾಡ್ಬೋದ್ರಿ.
ಹಾ ಹಾ.
ಆ ಕೇರುನೆಲ್ಲಿನೂ ಅಂತಾರ್ರಿ.
ಕಿರುನೆಲ್ಲಿ ಅಂತಾನ ಅಂತಾರಲ್ರಿ? ಓಹೋ ಹೋ, ತುಂಬಾ ಬಿಟ್ಟವ್ರಿ.
ಯಾ ಇದು ನ್ಯಾಚುರಲ್ ಆಗಿ ಮತ್ತೆ <laughs> ಒಂದು ಮೂರ್ನಾಲ್ಕು ಗಿಡ ಅದಾವ್ರಿ ಹೊಲ ತುಂಬ.
ಹಾ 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 ಹಾ.
ಹಿಂಗಾಗಿ ಸಾಕಷ್ಟು ಉಪ್ಪಿನಕಾಯಿ ಮಾಡ್ಬೋದು.
ಹ್ಮ್ ಹ್ಮ್
ಹಾಂ ರೀ, ಸಾರು ಮಾಡ್ಕೊಂಡು ತಿನ್ಬೋದು, ಬೇಕಾದಂಗೆ ತಿನ್ಬೋದು ರೀ ಇದನ್ನೆಲ್ಲ.
ಹ್ಮ್ ಹ್ಮ್ ಹ್ಮ್.
ಬರೀ ಉಪ್ಪು ಹಚ್ಕೊಂಡು ತಿಂದ್ರೂ ಬೇಕಾದಾಕತ್ರಿ.
ಆಮೇಲೆ ಕೃಷಿ ಒಳಗುನು ಇದನ್ನ ಬಳಕೆ ಮಾಡ್ತೇವ್ರಿ.
ಹ್ಮ್ ಹ್ಮ್ ಹ್ಮ್.
ಕೃಷಿ ಒಳಗೆ ಬೆಲ್ಲ ಮತ್ತು ಇದನ್ನ ಜಜ್ಜಿ ಹಾಕಿ ನೀವು ನಮ್ಮ ಕನ್ನೇರಿ ಅಪ್ಪಗಳು ಹೇಳಿದ್ದ ಕೇಳಿರ್ಬೋದು.
ಹಾಂ ರೀ.
ನೆಲ್ಲಿ ಮತ್ತು ಮಜ್ಜಿಗೆ, ಹಾ ನೆಲ್ಲಿ ಮತ್ತು ಮಜ್ಜಿಗೆ ಬಹಳಷ್ಟು ಆ, ಕೃಷಿಗೆ ಉಪಯೋಗ ಆಗುವಂತ ಇವು ಅಂತ ಹೇಳಿ ಹೇಳ್ಯಾರ ಅವ್ರು.
ಕಷಾಯ ಟೈಪ್ ಮಾಡೋದು. ಹ್ಮ್ ಹ್ಮ್ ಹ್ಮ್.
ಅವನು ಕೃಷಿ ಒಳಗುನು ಬಳಕೆ ಮಾಡ್ತಾರೆ ನೆಲ್ಲಿ.
ಹ್ಮ್ ಹ್ಮ್. ಇದು ಮಿನಿ ಟ್ರ್ಯಾಕ್ಟರ್ ಇವರೇ ಓಡಿಸ್ತಾರೇನ್ರಿ?
ಹಾ ಅವನು ಓಡಿಸ್ತಾನ್ರಿ. ಅವ್ರ ಇನ್ನೊಬ್ಬ ಗೆಳೆಯ ಅಂದ್ರಿ ಇದು.
ಹ್ಮ್ ಹ್ಮ್.
ಆ ಅವನು ಇದಕ್ಕೆ ಸಪೋರ್ಟ್ ಮಾಡ್ತಾನೆ ಇಲ್ಲೆಲ್ಲ ಹೊಲಕ್ಕ. ಹಿಂಗಾಗಿ ಇಬ್ರು ಕೂಡಿ ಇದನ್ನ ಇದನ್ನ ಮಾಡ್ಕೊಂಡಾರಿ. ನಮ್ಗೆ ಎಷ್ಟು ಬೇಕು ಅಷ್ಟು ಅಂತ.
ಕೆಲಸ ಚಲೋ ಮಾಡ್ತಾರ ಇದು? ಹ್ಮ್ ಹ್ಮ್ ಹ್ಮ್. ಏನೇನ್ ಹೊಡಿತೀರಿ ಇದ್ರಾಗ? ಏನೇನ್ ಹೊಡಿತೀರಿ? ಹೋ ಗಳೆ. ಹ್ಮ್ ಹ್ಮ್ ಹ್ಮ್.
ಸರ್, ಇಲ್ಲಿಂದನ ನಮ್ nutri garden ಸ್ಟಾರ್ಟ್ ಆಗೋದು. ಪ್ರಾರಂಭದ ಮನಿ ಪಕ್ಕದ ಮತ್ತು ಮನಿಗೆ ಸಮೀಪ ಆಗುವಂತದನ್ನ ನಾವು ಮಾಡ್ಕೊಂಡೇವಿ.
ಹ್ಮ್ ಹ್ಮ್.
ಆ ಹಚ್ಚಿದ್ದು ಕೆಲವೊಂದಿಷ್ಟು ಆದ್ರ ನ- ಆ, ತಾವ ತಾವ ಬೆಳೆದದ್ದು ಒಂದಿಷ್ಟು ಅದಾವ. ಇವು ಇದು ಸೀತಾಫಲ, ನಾವು ಎಲ್ಲೋ ಯಾರೋ ತಿಂದು ಒಗದದ್ದು ನೋಡಿದ್ರೆ ಅದರ ಒಂದು ಫಲ ಕೊಡುವಂತದ್ದು ಗಿಡ ಇದು.
ಓಹೋ, ತಾನೇ ಹುಟ್ಟು ತಾನೇ ಬೆಳೆದವ್ರಿ.
ತನ್ನ ತಾನ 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 ಕಾಯಿ ಆಗ್ಯಾವ. ಹಾ ಬೇಕಾದಷ್ಟು ದೊಡ್ಡ ದೊಡ್ಡ ಕಾಯಿ ಇದೆ.
ಹ್ಮ್. ಹಂಗೆ ಆಗ್ತಿರ್ತಾವ ಹೋಗ್ತಿರ್ತಾವ, ಹಂಗೆ ನಡೆದ ನಡೆದ್ರಿ.
ಹಾ ಹಾ ತಮ್ಮ ತಾನ, ಈಗ ನೆಲ್ಲಿ ಸೀತಾಫಲ ಬಂತು, ಆ, ಅರಿಶಿನ ಬಂತು,
ಹಾಂ ರೀ. ಹ್ಮ್ ಹ್ಮ್. ಅರಿಶಿಣನ ಹಾಕಿರಿ.
ಅರಿಶಿನ. ಆಮೇಲೆ ಸ್ವಲ್ಪ ಹೂವಿನ ಗಿಡಗಳು ಅದಾವ್ರಿ,
ಹ್ಮ್ ಹ್ಮ್ ಹ್ಮ್.
ಪ್ಯಾರ್ಲೆ ಗಿಡ ಅದಾವ್ರಿ, ತಾವ ಹುಟ್ಟಿದ್ದುನು ಅಷ್ಟು ಅದಾವು.
ಹ್ಮ್ ಹ್ಮ್ ಹ್ಮ್.
ಲ- ಲಿಂಬೆ ಐತಿ, ಜವಾರಿ ಬಾಳೆ ರೀ, ಪಪ್ಪಾಳಿ,
ಓ ಹೋ ಹೋ. Super sir, super.
ಎರಡು ವೆರೈಟಿ ವಾಟರ್ ಆ್ಯಪಲ್ ರೀ.
ವಾಟರ್ ಆಪಲ್ ಗಿಡಗಳೇನು ಸರ್ ಇವು?
ವಾಟರ್ ಆ್ಯಪಲ್ ಇದು ಬಿಳೇದಾಗ್ತತ್ರಿ, ಅದು ಕೆಂಪ್ ಆಕತಿ.
ಹಾಂ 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 ಹಾಂ. ಹಣ್ಣು ಬಿಡ್ತಾವ್ರಿ?
ಹಣ್ಣು ಬಿಟ್ಟರೆ ಫುಲ್ ರೀ, ಫುಲ್ ಬಿದ್ದಿರ್ತಾವ, ತುಂಬಾ ಬಿದ್ದಿರ್ತಾವ್ರಿ.
ಹಾಂ ಹಾಂ ಹಾಂ. ಹಾಂ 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 ಹಾಂ.
ಸಾಕಷ್ಟು ಹು- ನಮ್ಮೆಲ್ಲ ಹುಡುಗರು ಬಂದು ಬಹಳ ಅನುಭವಿಸಿ ತಿಂತಾರ ಅವನ್ನೆಲ್ಲ.
ಓ ಹೋ ಹೋ.
ಒಂದ್ ಜ್ಯೂಸ್ ಮಾಡ್ಕೊಳ್ಳೋದು.
ಸರ್ ಅಡಿಕೆನ ಹಾಕ್ಯಾರ್ರಿ?
ಅಡಿಕೆನೂ ಐತ್ರಿ, ಆಮೇಲೆ ಎಲಿ ಬಳ್ಳಿ ಐತ್ರಿ.
ಹಾಂ ಹಾಂ, ಸೂಪರ್ ಸರ್. ಹಾಂ ಹಾಂ, ಭಾಳ ಚಂದ ಬಂದದ್ರಿ ಅಡಿಕೆ.
ಹ್ಮ್ ಮಾಡಿ ಫಸ್ಟ್ ಕ್ಲಾಸ್ ಅದಾವ. ಹಾ ಎಲಿ ಬಳ್ಳಿ ಐತ್ರಿ.
Super sir. ಇಲ್ಲೆಲ್ಲ ಒಳಗ ಅರಿಶಿಣ ಅದೇನು ಸರ್?
ಹ್ಞೂ ರೀ, ಆಲ್ ಸ್ಪೈಸಿ ಇದು ರೀ ಗಿಡ ಇದು.
All spice.
ಹಾಂ ರೀ
ಓಹೋ ಹೋ, ಮಸಾಲೆ ಗಿಡ.
ಸರ್, ಇದು ವಾಟರ್ ಆ್ಯಪಲ್ ಎರಡು ಟೈಪ್ ಆಕತಿ, ಒಂದು ಬಿಳಿಯದು ಮತ್ತೊಂದು ಕೆಂಪು ಟೈಪ್ ಆಕತಿ.
ಹಾಂ ರೀ. ಓಹೋ ಹೋ ಹೋ.
ಸಾಕಷ್ಟು ಸುರಿದು ಬೀಳ್ತತ್ರಿ ಇಲ್ಲೇ, ಇಲ್ಲಿ ಇಲ್ಲಿ ಬಿದ್ದಿರ್ತತಿ.
ಹ್ಞೂ ಹ್ಞೂ ಹ್ಞೂ.
ಸಾಕ ಬಹಳ ಟೇಸ್ಟ್ ತಿನ್ನಾಕ ಆರಾಮ್ ಸೇರಿ ಬೇಕಾದ್ರೆ.
ಹಾಂ ಹಾಂ. ಇದೇನು ಮಾರಾಟ ಮಾಡ್ತೀರಿ ನಿಮಗೆ ಮನೆಗೆ ರೀ?
ಇಲ್ಲ ಇಲ್ಲ, ಯಾವುದೂ ಮಾರಾಟ ಮಾಡಿಲ್ಲ ಇವರಿಗೂ.
ಹ್ಞೂ ಹ್ಞೂ.
ಎಲ್ಲಾರು ಬಂದಾರ, ಅವ್ರು ತಿಂತಾರ, ಜ್ಯೂಸ್ ಮಾಡ್ಕೋತಾರ, ಕುಡಿತಾರ. ಬ್ಯಾಸ್ಗ್ಯಾಗ ಬಹಳ ಟೇಸ್ಟ್ ಅನ್ಸುತ್ತೆ. ಸ್ವಲ್ಪ ಏನಾರ ಜೇನುತುಪ್ಪ ಬೆಲ್ಲ ಹಾಕೊಂಡು ಕುಡಿದ್ರೆ ಭಾಳ ಟೇಸ್ಟ್ ಅನಿಸ್ತತ್ರಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ.
ನೆಲಬ್ರಾಮಿ ರೀ.
ನೆಲಬ್ರಾಹ್ಮಿ ರೀ?
ಹಾಂ, ನೆಲಬ್ರಾಮಿ ಒಂದಲಗ ಏನೋ ಅಂತಾರಲ್ಲ ಅದಕ್ಕೆ.
ಹಾಂ, ಒಂದೇ ಅಲಗ.
ಹಾಂ ರೀ, ಆದ್ರಿ ಇದು ಕಾಡು ಬಸಳಿ, ನಮ್ಮ ಕಿಡ್ನಿ ಸ್ಟೋನಿಗೆ ಅಂತೇಳಿ ಜ್ಯೂಸ್ ಮಾಡ್ಕೊಂಡು ಕುಡಿತಾರಲ್ರಿ, ಕಷಾಯ ಮಾಡ್ಕೊಂಡು ಕುಡಿಯಾಕ ಇದು ಇದ್ರಿ.
ಹ್ಞೂ ಹ್ಞೂ. ಕಾಡು ಬಸಳೆ. ಹೌದು ಹೌದು. ಹ್ಞೂ ಹ್ಞೂ ಹ್ಞೂ.
ಆ,
ಇಲ್ಲೆಲ್ಲ ಬಾಳೆ ಅದನ್ ಸರ್?
ಹಾ, ಇಲ್ಲಿ ಸ್ವಲ್ಪ ಮಿಂಟು ಇತ್ತು, ಮಿಂಟ್ ಐತ್ರಿ, ಅಲ್ಲಿ ತೋರಿಸ್ತೀನಿ ನಿಮಗ.
ಹ್ಮ್ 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 ಜವಾರಿ.
ಇದು ಜವಾರಿ ಬಾಳೆ ರೀ, ಇದು ಜವಾರಿ ನಮ್ಮದು ಮುನವಳ್ಳಿ ಸ್ಪೆಷಲ್ ತಳಿ ರೀ ಇದು.
ಓಹೋ ಹೋ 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 ಹೋ.
ಇದು ಮುನವಳ್ಳಿದ ಬಾಳೆ, ಇದಕ್ಕೆ ಮುನವಳ್ಳಿ ಬಾಳೆನ ಅಂತ ಹೆಚ್ಚು ಹೆಚ್ಚು ಪ್ರಸಿದ್ಧಿ ಇದು.
ಹ್ಮ್ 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 ಜವಾರ್ಯಾಗ ಮುನವಳ್ಳಿ ಸ್ಪೆಷಲ್.
ಮುನವಳ್ಳಿ ಸ್ಪೆಷಲ್ ರೀ ಮುನವಳ್ಳಿದನ್ನ ಇದು ಒರಿಜಿನಲಿ ಮುನವಳ್ಳಿ ತಳಿ ರೀ ಇದು.
ಹ್ಮ್ ಹ್ಮ್ ಇದ್ರದ್ದು ಏನು ವಿಶೇಷ ಸರ್?
ಏ ಭಾಳ ಟೇಸ್ಟ್ ರೀ ಇದು, ಭಯಂಕರ ಟೇಸ್ಟ್ ಬರ್ತೈತ್ರಿ.
ಹ್ಮ್
ಆ ನಿಮ್ಗೆ ಸಿಹಿ ಲೆವೆಲ್ ಭಾಳ ಹೆಚ್ಚೈತಿ ಇದ್ರೊಳಗೆ.
ಅಂದ್ರೆ ಶುಗರ್ ಇದ್ದವ್ರು ತಿನ್ನಂಗಿಲ್ರಿ?
ಬಾ ತಿಂದ್ರಿ ಸರಿ ಹಾ ರೀ, ಹಂಗೇನಿಲ್ಲ, ಹೆಚ್ಚ ಇದಾಕೈತಿ, ಏನ್ ಸಮಸ್ಯೆ ಇಲ್ಲ, ಅದೇನ್ ದೊಡ್ಡ ಇದಲ್ಲ, ತಿನ್ಬೋದು ಇದನ್ನ.
<laughs> ಹಾ ರೀ. ಹ್ಮ್ ಹ್ಮ್
ಕಾಯಿ ಇದ್ರದ್ದು ಕಾಯಿದ ಚೀಪ್ಸು ಪಲ್ಯ.
ಹಾ ರೀ.
ಹಾ, ಬಾಳೆ ಅಂದ್ರೆ ಬರೀ ಹಣ್ಣಿಗಾಗಿ ಅಲ್ಲ, ಇವತ್ತು ಬಾಳೆ ಎಲೆಯಾಗ ಊಟ ಮಾಡೋದ್ ಹಿಡ್ಕೊಂಡ ಇದ್ರ ಹೂವಿಂದನೂ ಪಲ್ಯ ಮಾಡ್ಬೋದ್ರಿ.
ಹ್ಮ್ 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 ಹಾ ರೀ.
ಇದ್ರ ಹೂನು ಹಾ ಇಲ್ಲಿ ತೋರಿಸ್ತೇನೆ ನಿಮ್ಗೆ. ಹಾ ರೀ,
ನೋಡ್ರಿ, ಆ, ಮಾಮೂಲಿ ಬಾಳೆ ಎಲಿಗಳು ಎಷ್ಟು ಶೀಳ್ ಬಂದಿರ್ತಾವ, ಇದು ಎಷ್ಟು ಚಂದ ಅದ್ ನೋಡ್ರಿ.
ನಮ್ಮ ಮುನವಳ್ಳಿ ಸ್ಪೆಷಲ್ ರೀ ಇದು ಬಾಳೆ. ಎಷ್ಟು ದೊಡ್ಡದೈತಿ ಬಾಳೆ ಎಲಿ ಒಳಗ ಊಟ, ಬಾಳೆ ಹೂವಿನಿಂದ ಪಲ್ಯ ಮಾಡ್ಬೋದು, ಬಾಳೆಕಾಯಿ ಪಲ್ಯ ಮಾಡ್ಬೋದು.
ಹಾ ಹಾ ಹಾ
ಬಾಳೆ ಹಣ್ಣಂತಿ ನಿಮಗ್ ಗೊತ್ತೈತಿ, ಬೇಕಾದಷ್ಟು ಮಂದಿ ಯೂಸ್ ಮಾಡ್ಕೋಬಹುದು.
ಹ್ಮ್ ಹ್ಮ್
ಬಾಳೆ ಹಣ್ಣು ಮುಗದಿಂದ ಇದ್ರ ದಿಂಡಿಂದನೂ ನಾವು ಕೋಸಂಬರಿ ಪಲ್ಯ ಮಾಡ್ಬೋದು, ದಿಂಡಿಂದನು.
ಓಹೋ ಹೋ. ಈಗ ಎಷ್ಟು ಗೊನಿ ಎಷ್ಟು ತೂಕ ಬರ್ಬೋದ್ರಿ?
ಹಿಂಗಾಗಿ ಇದು ಗೊನಿ ಒಂದ್ ಹದಿನಾಲ್ಕು ಹದಿನೈದು ಹದಿನೆಂಟರ ತನಕ ಬರ್ತೈತ್ರಿ.
ಎಷ್ಟು ಅಣಿಗೆ ಬರ್ತದ ಸರ್?
ಈ ಒಂದ್ ಎಂಟತ್ತು ಅಣಿಗೆ ಹನ್ನೆರಡು ಹದಿನಾಲ್ಕರ ತನಕ ಬರ್ತಾವ್ರಿ.
ಹ್ಮ್ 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 ಚಲೋ ಹೆಂಗ್ ಬೆಳಿತದ ಅದ್ರ ಮ್ಯಾಲ.
ಹದಿನಾಲ್ಕು. ಹಾಂ ಹಾಂ ನೀವು ಇದನ್ನ ಚೀಪ್ಸ್ ಮಾಡ್ಕೋಬಹುದು.
ಹ್ಞೂ ರೀ.
ಚೀಪ್ಸ್ ಮಾಡುವಂಗ ಒಣಗಿಸಿಟ್ಟು ಬಾಳೆಕಾಯಿ ಹುಡಿ ಮಾಡ್ಕೊಂಡ ಬಾಳೆಕಾಯಿ ಹುಡಿ ನೀವು ಪರ್ಯಾಯವಾಗಿ ಇದಕ್ ಬಳಸ್ಬೋದು, ಯಾವುದು ಮೈದಾಕ್ ಬಳಸ್ಬೋದು, ಅದು ಟೇಸ್ಟ್ ಆಕತ್ರಿ.
ಮೈದಾಕ. ಹ್ಮ್ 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 ಹ್ಮ್
P P P
ಯಾವ ಗಿಡ ಇದ? ಸೇಬು ಗಿಡ. ಎಲ್ಲಿ ತೊಗೊಂಬಂದಿರಿ ಇದನ್ನ?
P P
ಎಲ್ಲಿ ಅಣ್ಣ ತೊಗೊಂಬಂದಾನ? ಹಾ, ಆಗಿದ್ವು ಒನಿಗೊಮ್ಮೆ.
ಎಷ್ಟು ಎಷ್ಟಾವ್ರಿ ಗಿಡ?
ಎಷ್ಟದಾವ ಇವು ಗಿಡ ಈಗ? ಇಲ್ಲೊಂದು ಇಲ್ಲೊಂದು ಎರಡು ಗಿಡ ಅದಾವ. ಹಾ
ಹಣ್ಣು ಆಗ್ಯಾವ? ಹಣ್ಣು ಆಗ್ಯಾವ?
P
ಸಣ್ಣ ಆಗ್ಯಾವ.
ಹಾ,
ರುಚಿ ತಿಂದಿರಿ? ಹ್ಮ್ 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 ಈ
P
ಮತ್ತ ಇದ್ಯಾವ್ದ?
P P P.
ಹಾ ಹಾ,
ಇದ್ಯಾವ ಗಿಡ ರೀ?
ಮೋಸಂಬಿ ಸಂತ್ರಿ
ಮೋಸಂಬಿ ಗಿಡ. ಹ್ಮ್ ಹ್ಮ್ ಮೋಸಂಬಿ ಎಷ್ಟಿದಾವ ಸರ್?
ಅದಾವ್ರಿ, ಇಲ್ಲೊಂದ್ ನಾಲ್ಕೈದು ಅದಾವ್ರಿ, ಅಲ್ಲಿ ಆಗ್ಯಾವ ನೋಡ್ರಿ.
ಓಹೋ, ಮೋಸಂಬಿನ ಹಣ್ಣು ಬಂದವ್ರಿ.
ಹ್ಞೂ ರೀ ಹ್ಞೂ ರೀ. ಮತ್ ನಾ ನ್ಯೂಟ್ರಿ garden ಅನ್ನೋದು ಎದಕ್ಕೆ ಪಾಯಪ್ಪ ಸರ? ಇವೆಲ್ಲ ಬೆಡ್ಗಳು ಇದ್ರೊಳಗ ನಮ್ಮ ಮನಿಗೆ ಏನೇನ್ ಬೇಕಂತೇಳಿ, ಹಾ, ಇವ ಅಲ್ಲಾಗಿರ್ಬೋದು, ಆಮ್ಯಾಲ ಅರಿಶಿನ ಆಗಿರ್ಬೋದು, ನಾವು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಹ್ಮ್ ಬೇರೆ ಬೇರೆ ಕಾಯಿಪಲ್ಯಗಳಾಗಿರ್ಬೋದು.
ಹ್ಮ್ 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 ಹ್ಮ್
ಇಲ್ಲೇ ಸ್ವಲ್ಪ ಕಬ್ಬುನು ಇತ್ತು. ಹ್ಮ್ ಈಗೆಲ್ಲ ಹಿಂಗ ಇದು ಏನೇನ್ ಬೇಕು ನಮ್ಮ ಮನಿಗೆ ಬೆಳ್ಕೊಳ್ಳುವಂಥದ್ದು ಒಂದು ವ್ಯವಸ್ಥೆ ಇಲ್ಲೇ ಮಾಡ್ಕೊಂಡು organic ಅಲ್ಲಿ ಪ್ಯೂರ್ ಇದು ಏನಿದ್ದಿದ್ದೆಲ್ಲ organic ರೀ, ಯಾವುದು ಕೆಮಿಕಲ್ ಏನೂ ಅಂತಂದಿಲ್ಲ.
ಹ್ಮ್ ಹ್ಮ್ organic ಅಲ್ಲಿ. ಹ್ಮ್ ಓಹೋ ಹ್ಮ್ ಹ್ಮ್
ಇವಾಗ ಗೋಮೂತ್ರ, ಗೋಮಯ, ಜೀವಾಮೃತ, ಗೋಕೃಪಾಮೃತ, ವೇಸ್ಟ್ ಕಂಪೋಸರು, ಅದ ಕಾಂಪೋಸ್ಟ್ನ ಇದಕ್ಕೆ ಹಾಕಿ ಬೆಳೆದಂಥದ್ದು ಎಲ್ಲ ರೀ. ನೀವು ಇದನ್ನು ವಾಸನೆ ನೋಡಿದ್ರಿ ಅಂದ್ರ, ಇವನ್ನೆಲ್ಲ ನೋಡಿದ್ರಿ ಅಂದ್ರೆ ಬಹಳಷ್ಟು ನಿಮ್ಗೆ
natural natural ಇದೆ.
natural ಆಗಿ ತಿನ್ನೋದ್ರಿ.
ಹ್ಮ್
ಇಲ್ಲಿ ಏನ್ ಬಂದ್ರು ನ್ಯಾಚುರಲ್ ಆಗೇ ತಿನ್ನೋದ್ರಿ. ಎಲಿ
ಅರಿಶಿಣನು ಜಾಸ್ತಿ ಅರಿಶಿಣ, ಶುಂಠಿ.
ಅರಿಶಿನ ಐತಿ, ಶುಂಠಿ ಐತ್ರಿ.
ಹ್ಮ್ ಹ್ಮ್
ಹ್ಮ್ ಇನ್ನು ಈಗೇನ್ ಈಗ ಮಳಿ ಸ್ಟಾರ್ಟ್ ಆಗತ್ಲ, ಇನ್ ನಮ್ಗೆ ಯಾವ ಬೇಕಾದ ತರಕಾರಿ ಅವ್ನ ಇಟ್ಕೋಬೋದ್ರಿ.
ಹ್ಮ್ ಹ್ಮ್ ಅದಕ್ಕೋಸ್ಕರ ಸಪ್ರೇಟ್ ಬೆಡ್ಗಳು ಮಾಡಿ
ಸಪ್ರೇಟ್ಗಳು ಬೆಡ್ಗಳು ಮಾಡಿಟ್ಟೇವ್ರಿ.
ಟೋಟಲ್ ಆಗಿ ತರಕಾರಿ ಆಯ್ತು, ಔಷಧಿ ಸಸ್ಯಗಳಾಯ್ತು, ಹಣ್ಣಿನ ಗಿಡಗಳಾಯ್ತು, ಬಾಳೆ.
ತರಕಾರಿ ಮೂರು ಮೂರು ವೆರೈಟಿ ಬಾಳೆ ರೀ. ಒಂದ್ ಒಂದು ಹಾ ಜವಾರಿ ಬಾಳಿ, ಏಲಕ್ಕಿ ಬಾಳಿ, ಕೆಂಪು ಬಾಳಿ.
ಹಾ ಹಾ
ಸ್ಪೆಷಲಿ ಒಂದು ಕೆಂಪು ಬ ತಳಿ ತಂದು ಹಚ್ಚಿದ್ದು, ಅದು ಕೆಂಪು ಬಾಳೆ ಐತಿ. ಆಮೇಲೆ ನಿಮಗೆ ಮರಗೆಣಸು ಐತಿ, ಒಂದ್ ನಾಲ್ಕು ವೆರೈಟಿ ಪೇರ್ಲ ಐತಿ.
ಹಾ ಹಾ ಹ್ಮ್
ಹ್ಮ್ ಸಂತ್ರಿ ನೋಡಿದ್ರಿ ನೀವು, ತೆಂಗ್ ಐತಿ, ಆಮೇಲೆ ಮಾವು ಐತಿ. ಹಾ ಪೇ ಪೇರುನು ತೋರಿಸ್ತೇನೆ ನಿಮ್ಗೆ. ಪಪ್ಪಾಳಿ ಐತಿ.
ಹೌದು.
ಈಗ ಮೊನ್ನೆ ಪಪ್ಪಲು ಅಂತೇಳಿ ಒಂದು ವೆರೈಟಿ ತಂದು ಹಚ್ಚೇವ್ರಿ ತೇರ್ದಾಳದಿಂದ.
ಹ್ಮ್
ಪಪ್ಪಲು ಅಂತೇಳಿ ಒಂದು ಪಪ್ಪಲು, ಇದಕ್ಕೆ ಬರೀ ಏನು ಚಿಪ್ಸಿಗೆ ಬರುವಂತ ಬಾಳಿ, ಆ ಪಪ್ಪಲು ಬಾಳೆ ನಿಮ್ಗೆ ಅದ.
ಕೋಪ್ಲು. ಹ್ಮ್ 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 ಕೋಪ್ಲು ಬಾಳೆ.
ಇವೆಲ್ಲ ಇಲ್ಲಿ ನಿಮ್ಗೆ ಕಾಣುವಂತ ವ್ಯವಸ್ಥೆ.
ಇಲ್ಲೇನ ಕಟ್ಟೆ ಮಾಡ್ರಲ್ರಿ? ಹಾ, ಇದೇನ
ಹೇಳ್ರಿ,
ಹೇಳ್ಬೇಕು ಏನದು? ಧ್ಯಾನ ಮಾಡಕ್ಕೆ. ನೀವ್ ಮಾಡ್ತೀರಿ ಧ್ಯಾನ? ನೀವ್ ಮಾಡ್ತೀರಿ ಧ್ಯಾನ ಡೈಲಿ?
ನೀವು ಮಾಡ್ತಿಲ್ಲಿ
ಡೈಲಿ ಎಷ್ಟೊತ್ತು? ಹ್ಮ್ ಮನ್ನಿಂದ ಬಂದು ಧ್ಯಾನ ಮಾಡ್ತೀರಿ. ಓಕೆ. ಅಗ್ನಿಹೋತ್ರ?
ಸಂಜೆ ಮುಂದ್ರಿ
ಹ್ಮ್ ಹ್ಮ್
ಅಗ್ನಿಹೋತ್ರ. ಹಾ ಸರ್, ಇದು ದೊಡ್ಡ ಪತ್ರಿ ಅಜವಾನ್ ಎಲಿ ಅಂತ ಹೇಳಿ.
ಹ್ಮ್ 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 ಅಜೊಂದ್ ತಪ್ಲ.
ನೀವು ಸಾಂಬಾರ ಆಮೇಲೆ ಪಲ್ಯಕ್ಕ ಒಂದ್ ಎಲೆ ಹಾಕಿದ್ರು ಸಾಕಷ್ಟು ಆರೋಗ್ಯದಿಂದ ಇದನ್ನ ಮಾಡ.
ಹ್ಮ್ ಹ್ಮ್ ಅಂದ್ರ ಅಡಿಗೆಗೆ ಬಳಸ್ಬೋದ್ರಿ ಇದು.
ಅಡಿಗೆಗಿನ ಬಳಸೋದ್ರಿ, ಅಡಿಗೆಗೆ ಬಳಸೋದ್ರಿ.
ಹ್ಮ್ ಹ್ಮ್
ಇಲ್ಲಿ ಎಲ್ಲಾನು ಅಡಿಗೆಗೆ ಬಳಸುವಂತ ತಪ್ಲನ ಅದಾವ್ರಿ.
ಹ್ಮ್, ಯಾಕಂದ್ರ ಇದು ಸಣ್ಣ ಹುಡುಗರಿಗೆ ಹೊಟ್ಟಿ ನೋಯಿಸಿದ್ರು ಇದ್ರೊಳಗ ಉಪ್ಪಾಕಿ ಕೊಡ್ತಿದ್ರಿ.
ಯಾವ್ದು ಕಳೆ ಕೊಡ್ತಿದ್ರಲ್ರಿ ಕೊಡ್ತಿದ್ರಲ್ರಿ ಹಾ ರೀ, ಇದನ್ನ ಕೊಡ್ತಿದ್ರಿ.
ಹ್ಮ್, ಅಷ್ಟೇ ಗೊತ್ತು ನಮ್ಗ.
ಅಲ್ಲಿ ಮುಂದೆ ಮಿಂಟ್ ಐತಿ, ಅದನ್ನು ಕೊಡ್ತಿದ್ರು.
ಹ್ಮ್ ಹ್ಮ್ ರೀ.
ಆಮೇಲೆ ಬ್ರಾಹ್ಮಿ ಕೊಡ್ಬೋದು, ನೆಲಬಸಳೆ ಕಷಾಯ ಮಾಡ್ಕೊಂಡ್ ಕುಡಿಬೋದು. ಹಾ ರೀ, ಪ್ಯಾರ್ಲೆಲಿ ನೀವು ಬಳಸ್ಬೋದು. ನಾವೆಲ್ಲ ಈಗ ಹಲ್ಪುಡಿಗೆ ಅದು ಅವ್ನು ಬಳಸೇವ್. ನೀವು ಗವಿ ಉತ್ಪನ್ನ ಮಾಡೋ ಮುಂದೆ ಅದೇನೇನ್ ಮಾಡ್ಯಾವ ಅಂತ ಹೇಳ್ತೇನೆ ನಿಮಗೆ.
ಓ ಸರ್, ಇದು ಬೆಟ್ಟದ ಮೇಲೆ ಏನ್ ಸರ್?
ಹಾ, ಇದು ಒಂದು ವೆರೈಟಿ ನೆಲ್ಲಿನ ರೀ ಸರ.
ಹ್ಮ್ ಹ್ಮ್ ಹ್ಮ್
ಅದು ಯಾವ ಒಟ್ಟ
ಎಷ್ಟು ಎಷ್ಟು ನಮೂನೆ ಅವ ಸರ್?
ಇಲ್ಲೊಂದು ಮೂರ ನಾಲ್ಕು ನಮೂನಿ ಅದಾವ್ರಿ ನೆಲ್ಲಿ.
ಓಹೋ ಹೋ ಇವನು ಕಾಯಿ ಬಿಡ್ಲಕತ್ತವ್ರಿ.
ಸಾಕಷ್ಟು ಬಿಟ್ಟ ನೋಡ್ರಿ ಅದ.
ಹ್ಮ್ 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 ತೆಂಗುನು ಕಾಯಿ ಬಂದವ್ರಿ.
ತೆಂಗಿನೂ ಬಂದತ್ರಿ, ಪೇರು ಅಂತ ಅಲ್ಲಿ ಆಗಿ ಬಿದ್ದಾವ್ ನೋಡ್ರಿ. ನೀವು ಹಿಡ್ಕೊಂಡ್ರಿ ಅಂದ್ರ
ಹೌದ್ ಹೌದ್ರಿ, ಎಷ್ಟ್ ಬಿದ್ದಾವ್ ನೋಡ್ರಿ.
ತಾನ ಕಾಂಪೋಸ್ಟ್ ಮಾಡ್ಕೋತಾನ್ರಿ ಇಲ್ಲಿ.
ಹೋ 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 ಹೋ
ಇಲ್ಲೇ ಬಿದ್ದದನ್ನೆಲ್ಲ ಬಳದ ತನಕ ಮಾಡ್ಕೊಂಡ್ ನಾನ ಎಲ್ಲ ಡ್ರಿಪ್ ಮಾಡ್ಕೊಂಡಾನ್ರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ರೇನೋಸ್ ಮಾಡ್ಕೊಂಡಾನ, ರೇನೋಸ್ ಮಾಡ್ಕೊಂಡಾನ್ರಿ. ಒಂದ್ ಮಾಡ ಅಂದ್ರ ಹತ್ತು ಮಾಡ್ತಾನ್ರಿ. ಏನೋ ಇವತ್ತು ಬಂದ್ ಅಂದ್ರ ಏನೋ ಒಟ್ಟ ಹಾ ಎಲ್ಲಾ ಆಸಕ್ತಿ ರೀ.
<laughs> ಒಟ್ಟ ಫುಲ್ ಆಸಕ್ತಿ ರೀ.
ಒಟ್ಟ ಯಾವ್ದಕ್ ನೀರಿಲ್ಲ ಅದಕ್ಕೆ ಹೋಗಿ ಹೋಗಿ ಬೀಳುವಂಗ್ ಮಾಡ್ತಾನ. ಕಾಂಪೋಸ್ಟ್ ಹಾಕಿರ್ತಾನ್ರಿ ಸುತ್ತಲ. ತನಗ್ ಬೇಕಾದಂಗ ಒಂದ್ ಇದನ್ನ ಇಟ್ಕೊಂಡ್ ನಾನು ಸಿಡಿ ಏನ್ ಬೇಕಾದಂಗ ಮಾಡ್ಕೊಂಡ್ ಎತ್ತು ತೊಗೊಂಬರಾಕ.
ಜೀವಾಮೃತ ಹಾಕಿ ಕಾಂಪೋಸ್ಟ್ ಮಾಡ್ತೀರಿ? ಹಾ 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 ಹಾ.
ಪಲ್ಯ ಮಾಡೋದು, ಪಲ್ಯ ತೋರ್ಸೋದು, ಪಲ್ಯ ಜವಾರಿ, ಜವಾರಿ ಪಲ್ಯ ಪಲ್ಯ ಮಾಡೋ ಪಲ್ಯ ಹೇಳವ್ರಿಗೆ.
ಪಲ್ಯ ಮಾಡ್ತೀರಿ ನೀವು? ಮಾಡ್ತೀರಿ? ಹೆಂಗಿರ್ ಚಲೋ ಇರ್ತೀರಿ? ಓಹೋ, ನಮ್ಗೆ ತಿನ್ನೋದು ಯಾವಾಗ ತಿನ್ಸ್ತೀರಿ? ನಮ್ಗೆ ಯಾವಾಗ ತಿನ್ನಿಸ್ತೀರಿ ಪಲ್ಯ?
ಅವ್ರಿಗೆ ಯಾವಾಗ ತಿನ್ನಿಸ್ತೀವಿ? ಬಾರ್ರಿ ಸರ್. ಗೆಣಸು ಐತಿ.
ಗೆಣಸ್ರಿ ಇದು?
ಹಾ, ಗೆಣಸು ರೀ, ಗೆಣಸು, ಅಂಜೂರ ಗಿಡ ರೀ.
ಹ್ಮ್ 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 ಹ್ಮ್. ಓಹೋ ಹೋ ಹೋ.
ಆಮೇಲೆ ಅಲ್ಲಿ ವಿಳೆದೆಲೆ ಐತ್ರಿ, ಕರಿಬೇವು ಐತಿ, ಆಮೇಲೆ ಅನ್ನಪೂರ್ಣ ತಪ್ಲ ಐತಿ, ಚಾ ತಪ್ಲ ಐತಿ, ಲೆಮನ್ ಗ್ರಾಸ್.
ಹ್ಮ್ ಹ್ಮ್.
ಹಾ, ನಮ್ ಕಡೆ ಚಾ ತಪ್ಲ ಅಂತಾರ ಅದಕ್ಕ, ನೀವು ಲೆಮನ್ ಗ್ರಾಸ್ ಅಂತೀರಿ.
ಲೆಮನ್ ಗ್ರಾಸ್ ರೀ. ಹಾ ಹಾ ಹಾ.
ಇಲ್ಲೆಲ್ಲಾ ಮಿಂಟ್ ಐತ್ರಿ. ಹಾ, ಮಿಂಟ್ ರೀ.
ಇದು ಮಿಂಟ್ ಏನ್ ಸರ್ ಇದು? ಹ್ಮ್ ಹ್ಮ್.
ಒಂದ್ಸಲ ನೀವು ಬಾಯಾಗ ಹಾಕೊಂಡ್ರಿ ಅಂದ್ರೆ ಏನ್ ಅನ್ನೋದು ಗೊತ್ತಾಕತ್ ನಿಮಗ್.
ಓಹೋ ಹೋ ಹೋ ಹೋ.
ಒಂದ್ ಎಲಿ ತಿನ್ರಿ ನೋಡ್, ಫುಲ್ ಸ್ಟ್ರಾಂಗ್.
Super sir.
ಹಾ ರೀ,
ಅಂದ್ರೆ ಇದು ಇದ್ರ ಜಾತಿನೇ ಏನ್ ಸರ್?
ಒಂದ್ ತೊಗೊಂಡೋಗಿ ಹಚ್ತಮ್ಮ. ಇದ ಮಿಂಟನ ಪೆಪ್ಪರ್ ಮಿಂಟ್ ಆಗೋದು ಇದ ರೀ.
ಮಿಂಟು. ಹ್ಮ್ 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 ಹ್ಮ್.
ಇದ್ರದ ರಸ ಹೋಗಿ ಪೆಪ್ಪರ್ ಮರಗೆಣಸ ಐತ್ರಿ.
ಮರಗೆಣಸನ ಹಾಕಿರಿ? ಹ್ಮ್ ಹ್ಮ್ ಹ್ಮ್.
ಆಮೇಲೆ ಕಪ್ಪ ಪೇರ್ಲ ಐತಿ ಅಲ್ಲಿ ಮುಂದ,
ಹಾ ಹಾ ಹಾ. ಕಪ್ಪು ಸೀಬೆ.
ಕಪ್ಪ ಸೀಬೆ ರೀ.
Super sir, super.
ಯಾಲಕ್ಕಿ ಗಿಡ ಕಾಣುವಂತ, ಯಾಲಕ್ಕಿ, ಯಾಲಕ್ಕಿ ಗಿಡ, ಯಾಲಕ್ಕಿ, ಯಾಲಕ್ಕಿ ಅಲ್ಲಿತ್ತಲ್ಲ ಐತನ?
ಇದು ಯಾವ ಗಿಡ ರೀ ಇದು? ಇದು ಯಾವ ಗಿಡ? ಚಂದನ, ರಕ್ತ ಚಂದನ, ರಕ್ತ ಚಂದನ ಗಿಡ. ಹಾ ಹಾ. ಶ ಗಂಧ. ಓ ಹೋ ಹೋ ಹೋ. Super sir, super. ದೊಡ್ಡದಾಗ್ತದ. ಹ್ಮ್. ಎಷ್ಟು ದಿನ? ಒಂದ್ ವರ್ಷ ಆಯ್ತಾ? ಎರಡು ಗಿಡ ಇದಾವ. ಎಷ್ಟು ದಿನ ಆಗ್ಯದ ಹಚ್ಚಿ?
ಹಿಂಗ್ ಮಾತಾಡ್ಬೇಕು ಅವ. ಆ ಖುಷಿ ನಾನು ನಾನು ಅದನ್ನ ಖುಷಿ ಪಡ್ತೀನಿ.
ಎರಡು ವರ್ಷ? ಎರಡು ವರ್ಷದಿಂದ ಹಚ್ಚಿರಿ. ಹಾ ಹಾ ಹಾ. Super super.
ಇವೆಲ್ಲ ಗೋ ಉತ್ಪನ್ನಗಳು ಮಾಡುವಂತ ತಯಾರಿ ಒಳಗ ನಿಮಗ ನಾವ್ ಈಗ ತೋರ್ಸಾಕತ್ತದ ಎಲ್ಲ ಅವ ಮಾಡ್ತಾನ್ರಿ.
ಇದನ್ನೆಲ್ಲ ಯಾರು ಮಾಡ್ತಾರ್ರಿ? ಇವ್ರೇ ಮಾಡ್ತಾರ್ರಿ?
ಈಗ ಇವ ಮಾಡ್ತಾನ್ರಿ, ಇವ ಮಾಡ್ತಾನ್ರಿ. ಎಲ್ಲ ಬೆರಣಿ ಹಚ್ಚಿಟ್ಟಿರ್ತಾನ್ರಿ ಬ್ಯಾಸ್ಗ್ಯಾಗ.
ಹ್ಮ್ ಹ್ಮ್ ಹ್ಮ್.
ಈ ಬೆರಣಿ ಆ ಹಲ್ಪುಡಿಗೆ, ಆಮ್ಯಾಲ ಸ್ನಾನ ಚೂರ್ಣಕ್ಕ, ಹ್ಮ್ ಸ್ನಾನ ಚೂರ್ಣಕ್ ಪೌಡರ್ ಹಾಕೋತೇವ್ರಿ, ಹಲ್ಪುಡಿಗೆ ಮಾಡ್ಕೋತೇವಿ, ಅಗ್ನಿಹೋತ್ರಕ್ಕೆ ಬಳಸ್ಕೊಳ್ಳುವಂತದ್ದು.
ಹ್ಮ್ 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 ಹ್ಮ್. ಹ್ಮ್ ಹ್ಮ್ ಹ್ಮ್.
ಇವನ್ ಇದ್ರಾಗ ಇದ್ರಾಗ ಕುಳ್ಳ
ಇದ್ರೊಳಗೆ ಸುಡ್ತಾರೇನ್ರಿ?
ಹಾ ಇದ್ರಾಗ ಸುಟ್ಟ ಸುಡ್ತಾರೆ.
ಓಹೋ ಹೋ ಹೋ.
ಹಾ ರೀ, ಹಿಂಗ ಸುಟ್ಕೊಂಡ ಇಲ್ಲಿ ಬಂದಂತ ಬೂದಿ ಹಿಡ್ಕೊಂಡ
ಓಹೋ ಹೋ.
ಈಗ ನೀವು ಇಲ್ಲಿ ನೋಡ್ಬೋದು ಫೈನಲ್ ಅಂತ ಇದಕ್ಕೆ ಇಪ್ಪತ್ತೊಂದು ಐಟಮ್ ಹಾಕ್ಯಾವ್ರಿ ಈ ಸಲ.
ಹ್ಮ್ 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 ಹ್ಮ್
ಇಪ್ಪತ್ತೊಂದು ಐಟಮ್ ಹಾಕಿ ಹಲ್ಪುಡಿ. ಈಗ ನಾವು ನಾಲ್ಕು ಮಂದಿನೂ ಇಲ್ಲಿ ಜನ ಹೆಚ್ಚಾಗದತ್ರಿ.
ಹಾ ರೀ.
ನಾಲ್ಕು ಜನ ಕ್ರ ಇದನ್ನು ಆ, ಕೃಷಿನೂ ಸಾವಯವ ಮಾಡ್ತೇವೆ.
ಹ್ಮ್ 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 ಹಾ ರೀ.
ಆ, ವಿಷಮುಕ್ತ ಸಾವಯವ ಅನ್ನೋಕ್ಕಿಂತ ವಿಷಮುಕ್ತ ಕೃಷಿ. ಆಮೇಲೆ ಮನೆ ಬಳಕೆಗೆ ಇವನ್ನೆಲ್ಲ ಬಳಸೋದು.
ಬಳಸೋದು.
ಆ ಅವನು ಬಳಸ್ತಾನ್ರಿ ಮುತ್ತಪ್ಪ ಬಾತ್ವಾನ.
ಹ್ಮ್ ಹ್ಮ್ ಹ್ಮ್
ಅವನು ಅಲ್ಪುಡಿ ಅವ್ರ ಮನ್ಯಾಗನು ಅಲ್ಪುಡಿ ಬಳಸ್ತಾರ್ರಿ, ಇವರು ಬಳಸ್ತಾರ.
ಹ್ಮ್ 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 ಹಾ ರೀ.
ಹ್ಮ್ ಆಮೇಲೆ ನಿರಂಜನ್ ಬಳಸ್ತಾನ, ನಾ ಬಳಸ್ತೇನಿ. ನಮ್ಮಲ್ಲಿ ಬಂದ್ರೆ ಇದ ಗಿಫ್ಟ್ ನಿಮಗೆ. ಹಾ ಸ್ನಾನ ಚೂರ್ಣ ಮತ್ತ ಹಲ್ಪುಡಿನ ಗಿಫ್ಟ್ ಕೊಡ್ತೇವೆ. ಹಾ ನೀವು ದಯವಿಟ್ಟು ಇವನ್ನ ಬಳಸ್ರಿಪ್ಪ ಅಂತೇಳಿ.
ಏ, ಖಂಡಿತ ಸರ್.
ಹಾ ರೀ. ಅದಕ್ಕ ಬರುವಂತ ಅಗ್ನಿಹೋತ್ರ ಭಸ್ಮಾನೂ ಇಲ್ಲಿ ಆ ಔಷಧ ಸ್ನಾನ ಚೂರ್ಣಕ್ಕಾತು, ಹಲ್ಪುಡಿಗೆ ಆತು, ಕೃಷಿಗನು ಇವನ್ನ ಬಳಸುವಂತ ವ್ಯವಸ್ಥೆ.
ಹಾಲ್ ಪುಡಿಗೆ ಬಳಸ್ತಾರೆ. ಹ್ಮ್ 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 ಎಲ್ಲಾನು ಈತನ ಕೈ ಮೇಲೆ ನಡೀತದ್ರಿ ವರ್ಕ್.
ಹ್ಮ್ ಎಲ್ಲ ಎಲ್ಲ ಮಾಡ್ತಾನ್ರಿ. ಏನ್ ಒಂದ್ ಹೇಳಿದ್ರ ಹತ್ತು ಮಾಡಿ ಇಟ್ಟಿರ್ತಾನ್ರಿ ಅವ್ನ್ ಬರ್ರಾಗನ.
ಹ್ಮ್ ಹ್ಮ್ <laughs>
ಒಂದ್ ಕುಳ್ಳ ಹಚ್ಚಂದ್ರ ಒಂದ್ ಐದ್ನೂರ್ ಕುಳ್ಳ ಹಚ್ಚಿಟ್ಟಿರ್ತಾನ. ಅಲ್ಲಿ ಕುಳ್ಳ ಹಚ್ಚಾಕ ಒಂದ್ ಜಾಗ ಮಾಡ್ಕೊಂಡಾನ.
ಹ್ಮ್ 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 ಹಾ ರೀ.
ಕಾಂಪೌಂಡ್ ಮೇಲೆ ಎಲ್ಲಾ ಕುಳ್ಳ ಹಚ್ಚಿರ್ತಾನ.
ಹ್ಮ್ ಹ್ಮ್ ಹ್ಮ್
ಇಲ್ಲೆಲ್ಲಾ ವ್ಯವಸ್ಥೆ ಐತಿ. ಅವ ಎಲ್ಲಾ ವ್ಯವಸ್ಥೆ ತಗೊಂಡ ಆ, ಅದನ್ನ ಬರೇ ಒಂದ್ ಮಾರ್ಗದರ್ಶನ ಹಿಂಗ್ ಮಾಡೋಣಪ್ಪ ಅಂತಂದ್ರ ರೆಡಿ ಮಾಡಿ ಇಟ್ಬಿಡ್ತಾನ.
ಹ್ಮ್ ಹ್ಮ್ ಆತಗ ಒಟ್ಟ ಗೈಡೆನ್ಸ್ ಮಾಡೋರ್ ಬೇಕು.
ಹಾ ಗೈಡೆನ್ಸ್ ಇಷ್ಟೆಲ್ಲ ಮಾಡಿ ಇಟ್ಟಿರ್ತಾನ. ಹಿಂಗ ಒಂದ್ ಮಾಡೋಣಪ್ಪ ಗ್ರೈಂಡರ್ ತೊಗೊಂಬ ಅಂದ್ರ ಗ್ರೈಂಡರ್ ತಂದಿಟ್ಟ ಚಾಲೂ ರೀ ಅವತ್ ಕೆಲ್ಸ.
ಹ್ಮ್ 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 ಹಲ್ಲು ಪುಡಿ ಎದ್ರಿಂದ ತಯಾರು ಮಾಡಿರಿ? ಕುಳ್ಳಿಲಿಂದ. ಹ್ಮ್ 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 ಇದ್ರೊಳಗೆ ಸುಟ್ಟು. ಹ್ಮ್ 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 ಹೆಂಗದ? ಚಲೋ ಅದ. ಅಲ್ಲಿ ಬ್ಯಾನ್ ಬರಲ್ಲ. ಹ್ಮ್ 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 ಇದೇನಿದು? ಹ್ಮ್ ಅಗ್ನಿಹೋತ್ರ ಆರೋಗ್ಯಕ್ಕೆ ಒಳ್ಳೇದು, ಗಿಡ ಚಲೋ ಬರ್ತಾವ. ಹ್ಮ್ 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 ಸೂಪರ್ ಸೂಪರ್. ನೋಡಿದ್ರಲ್ಲ ರೈತ ಬಾಂಧವರೇ, ನಮ್ಮ ನಿರಂಜನ್ ಅಣ್ಣವರು ಒಂದು ಅದ್ಭುತವಾದಂತ ಕೃಷಿನ ಮಾಡ್ತಾ ಇದ್ದಾರೆ. ಸಾಮಾನ್ಯವಾಗಿ ಲಾಭದಾಯಕ ಕೃಷಿಗಳು ಸುಮಾರು ಜನ ಮಾಡ್ತಿರ್ತಾರೆ, ಆದ್ರೆ ಮನಸ್ಸಿಗೆ ಖುಷಿ ನೀಡುವಂತ ಕೃಷಿ ನಮ್ ನಿರಂಜನ್ ಅಣ್ಣವರು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಗೋತ್ಪನ್ನಗಳನ್ನು ತಯಾರು ಮಾಡ್ತಾ ಇದ್ದಾರೆ. ಆ ಪ್ರತಿದಿನ ಅಗ್ನಿಹೋತ್ರ ಹೋಮ ಕೂಡ ಇವರು ಮಾಡ್ತಾ ಇದ್ದಾರೆ. ಆ ಇವ್ರಿಗೆ ಮಾತು ಹೇಳಕ್ ಬರ್ತಾ ಇಲ್ಲ, ಆದ್ರೆ ಇವರು ಕೈ ಮಾಡಿ ತೋರ್ಸೋದ್ರಲ್ಲೇ ನಮ್ಗೆ ಇವ್ರದೆಲ್ಲ ಅರ್ಥ ಆಗ್ತದೆ. ಅಷ್ಟು ಖುಷಿ. ನಾವ್ ಬಂದದ್ದೇ ಇವ್ರಿಗೆ ತುಂಬಾ ಖುಷಿ ಆಗಿದೆ. ನಾವ್ ಬಂದದ್ ಖುಷಿ ಆಗ್ಯದ, ತುಂಬಾ ಖುಷಿ ಆಗಿದೆ. ಬಂದ್ರು ನಮ್ ಗೇಟ್ ಹತ್ರನೇ ಆ, ನಿಮ್ಮನ್ನ ನೋಡಿದೀನಿ ನಿಮ್ ನೋಡಿದೀನಿ ಅಂತ ಹೇಳ್ತಾ ಇದ್ರು. ಅದೇ ನಮ್ಗೊಂಥರ ಖುಷಿ. ಆ ಈ ರೀತಿಯಾಗಿ ಆ, ಮನಸ್ಸಿಗೆ ಮದ ನೀಡುವಂತ ತೋಟನ ನಿರ್ಮಾಣ ಮಾಡಿದ್ದಾರೆ. ಆ ಹಿಂದ್ಗಡೆ ಎಲ್ಲ ಇನ್ನೂ ಹಲವಾರು ಆ, ಬೆಳೆಗಳು ಕಲ್ಟಿವೇಶನ್ ಮಾಡ್ತಾ ಇದ್ದಾರೆ, ಎಲ್ಲಾನು ಪ್ಲಾನಿಂಗ್ ಮಾಡ್ತಾ ಇದ್ದಾರೆ. ಅದಕ್ಕೆ ಈ ರೀತಿ ಅದ್ಭುತವಾಗಿ ಈ ತೋಟ ನಿರ್ಮಾಣ ಆಗಕ್ಕೆ ಮುಖ್ಯ ಕಾರಣ ಅಂದ್ರೆ ಆ, ರಾಜು ಹೆಬ್ಸೂರ್ ಸರ್ ಅವರು. ಆ ಇಂಥವ್ರಿಗೆ ಸಪೋರ್ಟ್ ಮಾಡಿ ಅವರು ಅಭಿವೃದ್ಧಿ ಹೊಂದಿದ್ದಲ್ಲದೆ ಇಂಥವ್ರನ್ನೆಲ್ಲ ನಾಲ್ಕು ಜನನ ತಗೊಂಡು ಮುಂದೆ ಹೋಗ್ತಾ ಇದ್ದಾರೆ. ಅದು ತುಂಬಾ ಸಂತೋಷದ ವಿಷಯ. ಹಾಗಾಗಿ ಆ, ರಾಜು ಹೆಬ್ಸೂರ್ ಸರ್ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ಮತ್ತು ಇಷ್ಟು ಶ್ರದ್ಧೆಯಿಂದ ವಿಶೇಷವಾಗಿ ಆ, ಈ ಕೆಲಸಗಳನ್ನ ಮಾಡ್ತಿರುವಂತ ನಿರಂಜನ್ ಅವ್ರಿಗೂ ಧನ್ಯವಾದಗಳನ್ನು ತಿಳಿಸುತ್ತಾ ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇವ್ರು ಮಾಡುತ್ತಿರೋ ಕೃಷಿ ಪದ್ಧತಿ ಎಲ್ರಿಗೂ ಅನುಕೂಲ ಆಗ್ಲಿ, ಖುಷಿ ನೀಡ್ಲಿ. ಮತ್ತು ಆ ಇವ್ರಿರೋದು ಮುನವಳ್ಳಿ ಹತ್ರ, ಇವ್ರ ಹೆಸರು ಸರ್?
ಸಿಂಧೋಗಿರಿ.
ಸಿಂದೋಗಿ ಅಂತ ಮೇನ್ ರೋಡ್ಗೆ ಕಲ್ಯಾಣ ಮಂಟಪ ಯಾವ ಸರ್ ಅದು?
ಎದ್ರಿ ಆ, ಯಶವಂತ್ ಎಲ್ಗಾರ್ ಕಲ್ಯಾಣ ಮಂಟಪ.
ಯಶವಂತ್ ಎಲ್ಗಾರ್ ಕಲ್ಯಾಣ ಮಂಟಪ ಎದುರುಗಡೆನೆ ಇವ್ರ ತೋಟ ಇದೆ. ಆ ಈ ಆ, ಈ ಭಾಗದಲ್ಲಿ ಯಾರಾದ್ರೂ ಬಂದ್ರೆ ಒಂದ್ಸತಿ ಭೇಟಿ ಕೊಟ್ಟೋಗಿ ತುಂಬಾ ಖುಷಿ ಪಡ್ತೀರಿ. ಆ ಇದ್ದದ್ರಲ್ಲೇ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಆ ನೋಡ್ಬೋದು, ಹಲಸಿನ ಹಣ್ಣು ತಿನ್ಸಿದ್ರು ನನಗೆ, ಪೇರ್ಲೆ ಹಣ್ಣು ತಿನ್ಸಿದ್ರು, ಜವಾರಿ ಬಾಳೆ ತಿನ್ಸಿದ್ರು. ಆ, ಈ ರೀತಿ ಪ್ರತಿಯೊಂದು ಇಷ್ಟೇ ಜಾಗದಲ್ಲಿ ಬೆಳ್ಕೊಂಡಿದ್ದಾರೆ. ಇನ್ನೂ ಹಲವಾರು ಗಿಡಗಳಿದಾವೆ. ಆ ಇನ್ನೂ ಹೆಚ್ಚೆಚ್ಚು ಬೆಳೀಲಿ, ಎಲ್ರಿಗೂ ಉತ್ತಮ ಮಾರ್ಗದರ್ಶಕರಾಗ್ಲಿ ಮತ್ತು ಎಲ್ಲರೂ ಇವರಿಂದ ಕಲಿಯುವಂತಾಗ್ಲಿ ಅಂತ ಹೇಳ್ತಾ ಇಂಥ ವಿಶೇಷವಾದ ಮಾಹಿತಿಯನ್ನು ನೀಡಿದಂತ ಆ, ನಿರಂಜನ್ ಅಣ್ಣವ್ರಿಗೂ ಮತ್ತು ಇಲ್ಲಿಗೆ ನಮ್ಮನ್ನ ಕರೆಸಿ ಇವರ ಪರಿಚಯ ಮಾಡಿಸಲು ಅನುವು ಮಾಡಿಕೊಟ್ಟಂತ ರಾಜು ಹೆಬ್ಸೂರ್ ಸರ್ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ ನಮಸ್ಕಾರ.